ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸ್ವಾಗತ ಸುಸ್ವಾಗತ ನನ್ನ ಮತ್ತೊಂದು ಹೊಸ ವಿಡಿಯೋಗೆ. ಈ ಒಂದು ಚಾನಲ್ನಲ್ಲಿ ತುಂಬಾ ದಿನಗಳಾದ್ಮೇಲೆ ವಿಡಿಯೋನ ಹಾಕ್ತಾ ಇದ್ದೀನಿ. ಈ ಒಂದು ಚಾನಲ್ಗೆ ಸಪೋರ್ಟ್ನ ಮಾಡಿ ಮತ್ತು ಈ ಒಂದು ಚಾನಲ್ನಲ್ಲಿ ಕನ್ನಡ ಯೂಟ್ಯೂಬರ್ಸ್ ಮತ್ತು ಇನ್ನಿತರ ಸೋಷಿಯಲ್ ಮೀಡಿಯಾದ ಅಪ್ಡೇಟ್ಸ್ಗಳನ್ನು ಕೊಡ್ತಾ ಇರ್ತೀನಿ. ಸೊ ಅದಕ್ಕೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಒತ್ತೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಯಾರು ಸ್ಕಿಪ್ ಮಾಡಲಾರ್ದೆ ಪೂರ್ತಿಯಾಗಿ ನೋಡಿ. ಈ ಒಂದು ವಿಡಿಯೋದಲ್ಲಿ ಒಂದಿಷ್ಟು ಅಪ್ಡೇಟ್ಗಳನ್ನು ಹೇಳ್ತೀನಿ. ಈ ಅಪ್ಡೇಟ್ಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ವಿಡಿಯೋದ ಮೊದಲನೇ ಅಪ್ಡೇಟ್ rokingstar yash ಅವರು ಮತ್ತು ಯೋಯೋ honey singh ಅವರದು. rokingstar yash ಮತ್ತು ಯೋಯೋ honey singh ಅವರ ಒಂದು ಸಣ್ಣ ಅನ್ಎಕ್ಸ್ಪೆಕ್ಟೆಡ್ ಕೊಲ್ಯಾಬ್ ನೋಡಲು ಸಿಕ್ತು. ಹೌದು, ಬೆಂಗಳೂರಿನಲ್ಲಿ ನಡೆದ ಒಂದು ಕನ್ಸರ್ಟ್ ನಲ್ಲಿ rokingstar yash ಅವರು ಮತ್ತು ಯೋಯೋ honey singh ಅವರ ಇವರ ನಡುವೆ ಒಂದು ಅನ್ಎಕ್ಸ್ಪೆಕ್ಟೆಡ್ ಕೊಲ್ಯಾಬ್ ನೋಡಲು ಸಿಕ್ತು. ಆ ಒಂದು ಕನ್ಸರ್ಟ್ ನಲ್ಲಿ ಯೋಯೋ honey singh ಅವರು yash ಅವರಿಗೆ ಹೇಳ್ತಾರೆ, ನಿಮ್ ಜೊತೆಗೆ ಒಂದು ಕೊಲ್ಯಾಬ್ ಮಾಡಿ ಮ್ಯೂಸಿಕ್ ಸಾಂಗ್ ನ ತೆಗಿತೀನಿ ಅಂತ. ಆಗ yash ಅವರು ಹೇಳ್ತಾರೆ, ಆ ಒಂದು ಮ್ಯೂಸಿಕ್ ಸಾಂಗ್ ಕನ್ನಡದಲ್ಲಿ ಇರಬೇಕು ಅಂತ. ಆಗ ಯೋಯೋ honey singh ಅವರು ಹೇಳ್ತಾರೆ, ಎಸ್ ಆಲ್ಸೋ ಕನ್ನಡ ಅಂತ. ಅಂದ್ರೆ ಆ ಒಂದು ಮ್ಯೂಸಿಕ್ ವಿಡಿಯೋ ಕನ್ನಡದಲ್ಲಿ ಇರುತ್ತೆ ಅಂತ. ಸೊ ಹೌದು, ಯೋಯೋ honey singh ಅವರು rokingstar yash ಅವರ ಜೊತೆಗೆ ಕೊಲ್ಯಾಬ್ ಆಗಿ ಒಂದು ಮ್ಯೂಸಿಕ್ ವಿಡಿಯೋನ ತೆಗಿತಾರಂತೆ. ಆ ಒಂದು ಮ್ಯೂಸಿಕ್ ವಿಡಿಯೋ ಆಲ್ಸೋ ಕನ್ನಡದಲ್ಲಿ ಇರುತ್ತೆ ಅಂತ ಹೇಳಿದ್ದಾರೆ. rokingstar yash ಮತ್ತು ಯೋಯೋ honey singh ಇವರಿಬ್ಬರ ಕೊಲ್ಯಾಬ್ ಮ್ಯೂಸಿಕ್ ವಿಡಿಯೋನ ಎಷ್ಟು ಜನ ನೋಡಲು ಕಾಯ್ತಾ ಇದ್ದೀರಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಬೇಗ ಅವರ ಒಂದು ಕೊಲ್ಯಾಬ್ ವಿಡಿಯೋ ಬರಲಿ ಅಂತ ಹೇಳ್ತಾ ಬನ್ನಿ ಮತ್ತೆ ಮುಂದಿನ ಅಪ್ಡೇಟ್ಗೆ ಹೋಗೋಣ. ಮುಂದಿನ ಅಪ್ಡೇಟ್ ಕೂಡ ಬಂದು rokingstar yash ಅವರದು. rokingstar yash ಅವರ ಬರ್ತಾ ಇರೋ ಅಪ್ಕಮಿಂಗ್ toxic ಸಿನಿಮಾದ ರಿಲೀಸ್ ಡೇಟ್ ಕನ್ಫರ್ಮ್ ಆಗಿದೆ. yash ಅವರು ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ದಲ್ಲಿ ಈ ಒಂದು ಪೋಸ್ಟರ್ನ ಹಾಕಿದ್ರು. ಈ ಒಂದು ಪೋಸ್ಟರ್ದಲ್ಲಿ ನೋಡಿದ್ರೆ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತಾರರಂದು ಈ ಸಿನಿಮಾ ರಿಲೀಸ್ ಆಗುತ್ತೆ ಅಂತೆ. ಅಂದ್ರೆ ಇನ್ನೂ ಒಂದು ವರ್ಷ ಕಾಯಬೇಕು ನಾವು toxic ಸಿನಿಮಾ ರಿಲೀಸ್ ಆಗ್ಬೇಕಂದ್ರೆ. ಈ ಒಂದು toxic ಸಿನಿಮಾ ಪ್ಯಾನ್ ಇಂಡಿಯಾ ಆಗಿರುವುದರಿಂದ ಇಡೀ ಇಂಡಿಯಾನೇ ಕಾಯ್ತಾ ಇದೆ. ಯಾರೆಲ್ಲ toxic ಸಿನಿಮಾ ಬರೋಕೆ ವೇಟ್ ಮಾಡ್ತಾ ಇದ್ದಾರೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಬನ್ನಿ ಮುಂದಿನ ಅಪ್ಡೇಟ್ಗೆ ಹೋಗೋಣ. ಮುಂದಿನ ಅಪ್ಡೇಟ್ ನಿಮಗೆ ಗೊತ್ತಿರಬಹುದು, ಬಿಗ್ ಬಾಸ್ನ ಸ್ಪರ್ಧಿಗಳಾದ vinay gowda ಮತ್ತು rajat ಅವರು ಅರೆಸ್ಟ್ ಆಗಿದ್ದಾರೆ. ಯಾಕಂದ್ರೆ ವಿನಯ್ ಮತ್ತು rajat ಅವರು ಸೇರಿ ಲಾಂಗ್ ಹಿಡಿದು ರೀಲ್ಸ್ ಮಾಡಿದ್ರು. ಸೊ ಅದಕ್ಕೆ ಅವರು ಅರೆಸ್ಟ್ ಆಗಿದ್ದಾರೆ. ಈ ಒಂದು ಅಪ್ಡೇಟ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಬನ್ನಿ ಮುಂದಿನ ಅಪ್ಡೇಟ್ಗೆ ಹೋಗೋಣ. ಮುಂದಿನ ಅಪ್ಡೇಟ್ ಈ ಸಲದ I P L ನ ಅಪ್ಡೇಟ್ ನ ಕೊಡ್ತೀನಿ. ಸೊ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರೋ ಇವ್ರನ್ನ ನೀವು I P L ನೋಡಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಇವರ ಹೆಸರು ಅನಿಲ್ ಚೌಧರಿ ಅಂತ. ಸೊ ಕ್ರಿಕೆಟ್ ನ ಫ್ಯಾನ್ಸ್ ಇವರು ಯಾರಂತ ಗೊತ್ತಿರುತ್ತೆ. ಸೊ I P L ಮತ್ತು ಇಂಟರ್ನ್ಯಾಷನಲ್ ಕ್ರಿಕೆಟ್ ನಲ್ಲಿ ಇವರು ಅಂಪೈರಿಂಗ್ ನ ಮಾಡ್ತಾ ಇದ್ರು. ಈಗ ಅವರು ಇಂಟರ್ನ್ಯಾಷನಲ್ ಕ್ರಿಕೆಟ್ ಮತ್ತು I P L ನಲ್ಲಿ ಅಂಪೈರಿಂಗ್ ವೃತ್ತಿಯಿಂದ ರಿಟೈರ್ಡ್ ಆಗಿದ್ದಾರೆ. ಸೊ ಇನ್ ಮುಂದೆ ಇವರು ನಮಗೆ I P L ನಲ್ಲಿ ಅಂಪೈರ್ ಆಗಿ ನೋಡೋಕೆ ಸಿಗೋದಿಲ್ಲ. ಮತ್ತೆ ಬನ್ನಿ ಮುಂದಿನ I P L update ಗೆ ಹೋಗೋಣ. ಈಗ I P L season start ಆಗಿ ಐದು ಮ್ಯಾಚ್ಗಳು ಮುಗಿದಿದ್ದಾವೆ. ಈ ವರ್ಷದ I P L season ಮೊದಲನೆಯ match R C B versus Kolkata ಇತ್ತು. ಸೊ ಅದರಲ್ಲಿ rcb ಅವರು ವಿನ್ ಆಗಿದ್ದಾರೆ. ಮತ್ತು ಎರಡನೇ match Sunrisers Hyderabad versus Rajasthan Royals ಇತ್ತು. ಸೊ ಅದರಲ್ಲಿ ಹೈದರಾಬಾದ್ ಅವರು ಗೆದ್ದಿದ್ದಾರೆ. ಮತ್ತೆ ಮೂರನೇ match Chennai Super Kings versus Mumbai Indians ಇತ್ತು. ಸೊ ಅದರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಅವರು ಗೆದ್ದಿದ್ದಾರೆ. ಮತ್ತೆ ನಾಲ್ಕನೇ match Delhi Capitals versus Lucknow Super Giants ಇತ್ತು. ಈ ಮ್ಯಾಚ್ ನ ಡೆಲ್ಲಿ ಕ್ಯಾಪಿಟಲ್ ಅವರು ಗೆದ್ದಿದ್ದಾರೆ. ಯಾರೆಲ್ಲ ಈ ಒಂದು ಮ್ಯಾಚ್ ನ ಲೈವ್ ಅಲ್ಲಿ ನೋಡಿದಿರ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಐದನೇ match Punjab Kings versus Gujarat Titans ಇತ್ತು. ಸೊ ಈ ಒಂದು ಮ್ಯಾಚ್ ಅಲ್ಲಿ ಪಂಜಾಬ್ ಅವರು ಗೆದ್ದಿದ್ದಾರೆ. I P L ನಲ್ಲಿ ನಿಮ್ಮ ಫೇವ್ರೇಟ್ ಟೀಮ್ ಯಾವುದು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಗಳಾಗಿದ್ರೆ ತಿಳಿಸಿ ಅಂತ ಹೇಳ್ತಾ, ಮತ್ತೆ ಈ ಒಂದು ನನ್ನ ವಾಯ್ಸ್ ಸರಿಯಾಗಿ ಬರ್ತಾ ಇಲ್ಲ ಅಂದ್ರೆ ಕ್ಷಮಿಸಿ, ಮುಂದಿನ ವಿಡಿಯೋದಲ್ಲಿ ಇಂಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಒತ್ತೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಾನು ಬರ್ತೀನಿ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳೊಂದಿಗೆ. ಸೊ ಅಲ್ಲಿ ತನಕ ಬಾಯ್ ಬಾಯ್.